ಹೊಂದಿ ಕಾಮೇಶ್ವರನೆಂದೆಂಬ ಹೆಸರನು ಆನಂದದಲ್ಲಿ ಕಂಡು ಕಮಲಜನು, ಆನಂದದಲ್ಲಿ ಕಂಡು ಕಮಲಜನು.
ಹರಿಬ್ರಹ್ಮರೇ, ನಿಮ್ಮ ಚಿಂತೆಯನ್ನು ಹೋಗಲಾಡಿಸುವುದಕ್ಕಾಗಿ ಆದಿಶಿವನಾದ ನಾನೇ ಕಾಮೇಶ್ವರನಾಗಿ ಬಂದಿದ್ದೇನೆ.
ದೇವಾ, ಹ, ಹ,
ಆದ ಕಾರಣ ಲಲಿತಾಂಬಿಕೆಯನ್ನು ವರಿಸುವುದಕ್ಕಾಗಿ ನಾನು ಸಿದ್ಧನಾಗಿದ್ದೇನೆ.
ಹ, ಹ. ಆಯ್ತಲ್ವ, ಬಂದಂತ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿತು. ಅಮ್ಮನನ್ನು ವರಿಸುವುದಕ್ಕೆ ವರನೇನು ಬಂದಿದ್ದಾರೆ.
ಬಂದಿದ್ದಾನೆ.
ಆದ್ರೆ ಅಮ್ಮನಿಗೆ ವರ ಆಗಬೇಕು ಆಗಬಾರ್ದು ಎನ್ನುವುದು ಅವರಲ್ಲಿ ಕೇಳಬೇಕಲ್ವಾ?
ಒಪ್ಪಿಗೆಯಲ್ಲಿ ಕೇಳಬೇಕು, ಅದು ಮುಖ್ಯವಾದ.
ಅಮ್ಮ, ನಿಮ್ಮನ್ನು ವರಿಸುವುದಕ್ಕೆ ಬೇಕಾಗಿ ಕಾಮೇಶ್ವರನು ಬಂದಿದ್ದಾರೆ. ಹಾಗಾಗಿ ನಿಮ್ಮ ಮದುವೆಯ ಚಂದ ಕಾಣಬೇಕು ಎನ್ನುವಂತಹ ಆಶಯವನ್ನು ಉಳ್ಳವರು, ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಮ್ಮ.
ಅಮ್ಮ ಅಮ್ಮ ಎನ್ನುವ ಹಾಗೆ ಸಂಬೋಧಿಸುತ್ತಾ ಈಗ ಅಮ್ಮನಿಗೆ ಮದುವೆ ಮಾಡುವುದಕ್ಕೆ ಹೊರಟಿದೆ.
ಹ, ಒಂದು ಆಶಯ ಅಂತ.
ಲೋಕದಲ್ಲಿ ಇಷ್ಟರವರೆಗೆ ಎಲ್ಲಾದರೂ ಆಗಿದೆ ಅಮ್ಮನ ಮದುವೆಯನ್ನು ನೋಡುವುದು.
ಸರಿ, ನಿನ್ನಿಚ್ಛೆಯಂತೆ ಆಗಲಿ, ನೆರವೇರಲಿ.
ಬನ್ನಿ. ದೇವರೇ,
ಹ, ಸಂಪೂರ್ಣವಾಗಿ ಆಗಿದೆ.
ಮದುವೆ ಸಂಪೂರ್ಣವಾಗಿದೆ. ಇನ್ನು ನಮ್ಮ ಕೆಲಸ
ಶಾಸ್ತ್ರವೆಲ್ಲ ಸರಿಯಾಗಿ ಮುಗಿದಿದೆ.
ಮುಗಿದೆ.
ಮಗನಾಗಿ ಮಾವನಾಗಿ ನಾನು ಧಾರೆಯನ್ನು ಎರೆದುಕೊಟ್ಟಿದ್ದೇನೆ.
ಆಯಿತು, ಇನ್ನು ನಮ್ಮ ಕೆಲಸ ಆಯಿತು, ಹೋಗುವ.
ಎಲ್ಲಿಗೆ ಹೋಗುದು?
ಹಾ, ಯಾವುದು ಕ್ರಮ?
ಕ್ರಮ ಬಿಡುವ ಹಾಗಿಲ್ಲ, ಅದು ಪರಂಪರೆಯಿಂದ ಬಂದದ್ದು.
ಓಹೋ,
ಮದುವೆಯಾದಂತಹ ಹೊಸ ವಧುವರರಿಗೆ ಉಡುಗೊರೆ ಎನ್ನುವುದು ಕೊಡಬೇಕು.
ಹಾ ಹಾ, ಸಂಪ್ರದಾಯ
ಹಾಗಾಗಿ ನಮ್ಮಿಂದಾದಂತಹ ಒಂದು ಉಡುಗೊರೆಯನ್ನು ಕೊಡಬೇಕಲ್ವೇ?
ನೀವೇ ಪ್ರಾರಂಭಿಸಿ ಅಲ್ವಾ?
ಸರಿ ಸರಿ ಅಮ್ಮ, ನೀನೇ ಕೊಟ್ಟಂತಹ ಆಯುಧ ನಿನಗೆ ಪುನರಪಿ ಉಡುಗೊರೆಯಾಗಿ ನೀಡ್ತಾ ಇದ್ದೇನೆ.
ಅಮ್ಮ, ನನ್ನಲ್ಲಿ ಕೊಡುವುದಕ್ಕೆ ಏನೂ ಇಲ್ಲ, ಎಲ್ಲ ನೀನೇ ಕರುಣಿಸಿದ್ದು. ಹಾಗೆಂದು ನನ್ನಲ್ಲಿ ಒಂದು ಪುಸ್ತಕ ವಿಮಾನ ಉಂಟು, ಅದನ್ನೇ ನಿನಗೆ ಇಟ್ಟಿದ್ದೇನಮ್ಮ.
ಅಮ್ಮ, ನನ್ನಲ್ಲಿ ಏನೂ ಇಲ್ಲ. ಕಣ್ಣೀರನ್ನೇ ಕಾಣಿಕೆಯಾಗಿ ಪಾದ ಪಾದದ ಮೇಲೆ ಅರ್ಪಿಸ್ತಾ ಇದ್ದೆ.
ಬ್ರಹ್ಮದೇವರೇ, ನೋಡಿದ್ರ
ದೇವರೇ,
ಹ್ಮ್,
ದೇವೇಂದ್ರನು ಹೋಗಿ ಅಮ್ಮನಲ್ಲಿ ಕಣ್ಣೀರನ್ನೇ ಉಡುಗೊರೆಯಾಗಿ ಅರ್ಪಿಸಿದವನಿದ್ದಾನೆ.
ಹೌದು
ಆ ಕಾಲಕ್ಕೆ ಅಮ್ಮ ಒಂದು ನೋಟವನ್ನು ಬೀರಿದವಳಿದ್ದಾಳೆ.
ಹೌದು,
ಅವಳ ಅವಳ ನೋಟದ ದ್ವಾರವೇ ಮುಂದಕ್ಕೆ ಅಮ್ಮ ಕಾಮಾಕ್ಷಿ ಎನಿಸಿಕೊಳ್ಳುವವಳಿದ್ದಾಳೆ.
ಹಾ, ಹಾಗೆ
ಹೇಗೆ ನಾವು ಉಡುಗೊರೆ ಕೊಟ್ಟರೆ ಸಾಕಾಗುವುದಿಲ್ಲ, ಇಲ್ಲಿ ಇರುವವರು ಕೂಡ ಉಡುಗೊರೆಯನ್ನು ಕೊಡಬೇಕಲ್ವ?
ಸಾಕಾಗುದಿಲ್ಲ. ಅವರವರ ಅರ್ಥಕ್ಕೆ ಕೊಡ್ಲಿ. ಇನ್ನು ನಾವು ಇಲ್ಲಿ ನಿಲ್ಲುವುದು ಸರಿಯಲ್ಲ.
ಅಮ್ಮ ದುಷ್ಟರನ್ನು ವಧಿಸಿಕೊಡ್ತೇನೆ ಎನ್ನುವ ಹಾಗೆ ಮಾತನ್ನು ಇಟ್ಟಿದ್ದಾಳೆ.
ಇಟ್ಟಿದ್ದಾಳೆ.
ಹೊಸ ಓದುವವರು ಏಕಾಂತದಲ್ಲಿರಬೇಕು.
ಹಾ, ಹೌದು.
ಹಾಗಾಗಿ ನಾವು ಅಡ್ಡಿಪಡಿಸುವುದು ಬೇಡ, ನಾವು ನಮ್ಮ ನಮ್ಮ ಕಾರ್ಯದಲ್ಲಿ ತೊಡಗಿಕೊಳ್ಳುವ.
ಲಲಿತೆ ಪ್ರಭು, ಹರಿಬ್ರಹ್ಮ ಹರಿಬ್ರಹ್ಮರು ನಮ್ಮ ಈರುವರ ಮದುವೆಯನ್ನು ವಿಜೃಂಭಣೆಯಿಂದ ನಡೆಸಿಕೊಡುತ್ತಿದ್ದಾರೆ. ಆದರೆ ವಿಷಯವಾದದ್ದು ಇಲ್ಲಲ್ಲ, ನಿನಗೊಂದು ಘನ ಕಾರ್ಯವಾಗುವುದಕ್ಕಿದೆ, ಆ ದುಷ್ಟನ ಶಿಕ್ಷೆ. ಆದ್ದರಿಂದ ನೀನು ಅದಕ್ಕೆ ಮುಂದಾಗು, ನಾನು ಕೈಲಾಸವನ್ನು ಸೇರುತ್ತೇನೆ.
ಹಾಗೇ ಆಗಲಿ ಪ್ರಭು. ಈ ಕುರಿತು ಆಲೋಚಿಸಬೇಕಲ್ಲ, ನೋಡೋಣ ನೋಡೋಣ.
ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಮಹಿಮಾ. ತ್ರಿಭುವನ ಜನನಿ ಜಗನ್ಮೋಹಿನಿ, ಜಗನ್ಮೋಹಿನಿ, ಜಗನ್ಮೋಹಿನಿ.
ನಾರದ,
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ. ಅಮ್ಮ, ಪವಿತ್ರವಾದ ಪಾದಾರವಿಂದಗಳಿಗೆ ಮಣಿದೆ ನಮ್ಮ
ಎದ್ದೇಳು ನಾರದ, ಏನು ಬಂದೆ?
ಮಣಿಗಂಡಲೇ ಜಗಜ್ಜನನಿ ನಿನ್ನಯಲಿ ಅನುಪಮ ವೈತಗೆ ತಾಯೇ, ಅನೀಶರಾನಂದ ವನದಿಯೊಳುಗಿದೆ ಘನ ಕಾರ್ಯಗಳ ಮರೆತಿರುವೆ. ಮಣಿಗಂಡಲೇ ಜಗಜನನಿ ನಿನ್ನಯಲಿ ಅನುಪಮ ವೈತಗೆ ತಾಯೇ.
ಅಮ್ಮ, ಸರ್ವ ಸರ್ವವ್ಯಾಪಕಳು, ಸರ್ವಜ್ಞಳು, ಸರ್ವಶಕ್ತಳು ಆದಂತಹ ನಿನ್ನ ಲೀಲಾಜಾಲವನ್ನು ತಿಳಿಯುವುದಕ್ಕೆ ನಿನ್ನ ಮುಂದೆ ನಾವೆಲ್ಲರೂ ಸಾಮಾನ್ಯರಮ್ಮ.
ನಾರದ,
ಆ ಕಾರಣದಿಂದಲೇ ಕಡು ಕಷ್ಟದ ಕಾಲದಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಾ ಕಂಗೆಟ್ಟಂತಹ ನಾವು ಗೋಳೋ ಎಂಬುದಾಗಿ ಅಷ್ಟೇ ತಾಯಿ.
ಮಾತ್ರವಲ್ಲ, ಅಂಬಾತ್ವರದ ಮೂಲಕ ನಿನ್ನನ್ನು ಪ್ರತ್ಯಕ್ಷೀಕರಿಸಿಕೊಳ್ಳಬೇಕು ಎಂಬುದಾಗಿ ಅಳುತ್ತಾ ಇರುವಂತಹ ಸಂದರ್ಭದಲ್ಲಿ ಅನಿಮಿಷರ ಅಳಲನ್ನು ಆಲಿಸಿದಂತಹ ನೀನು ತಟ್ಟನೆ ಪ್ರತ್ಯಕ್ಷರಾಗಿ ಅತಿ ಶೀಘ್ರದಲ್ಲಿ ಅನಿಮಿಷರನ್ನು ಇಷ್ಟದ ಸಾಗರದಲ್ಲಿ ತೇಲಾಡಿದ್ದೇನೆ ಎಂಬುದಾಗಿ ಅಭಯದಾನವನ್ನು ಮಾಡಿದೆಯಲ್ಲ ತಾಯೇ. ಆ ಅಭಯದಾನದಿಂದ ತಾತ್ಕಾಲಿಕವಾಗಿ ಸಂತುಷ್ಟರಾದಂತಹ ನಾವು ತಾತ್ಕಾಲಿಕವಾಗಿ ನಾವು ಸಂತೋಷಗೊಂಡು ದುಷ್ಟರ ವಧೆಗೆ ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡಬೇಕು ಎನ್ನುವುದಕ್ಕಾಗಿ ಕಾಮೇಶ್ವರನೇ ನಿನ್ನ ಕಲ್ಯಾಣ ಮಹೋತ್ಸವವನ್ನು ನಡೆಸಿ ಸಂಭ್ರಮಿಸಿದೆವು ತಾಯೇ. ಆದರೆ ನೀನು ನಿನ್ನ ಕಾಂತನಾದ ಕಾಮೇಶ್ವರನೇ ಈ ಕಲ್ಯಾಣ ಮಂಟಪದಲ್ಲೇ ಕಾಲಹರಣ ಮಾಡುತ್ತಾ ಇದ್ದರೆ ಅನಿಮಿಷನಿಗೆ ಇಷ್ಟ ಒದಗುವುದಿತ್ತು ತಾಯೇ.
ಅಗ್ನಿ ಪ್ರಾಕಾರವೊಂದನ್ನು ಬಲಿದಿದ್ದೇನಲ್ಲ ನಮ್ಮ ರಕ್ಷೆಗಾಗಿ.
ಅದನ್ನು ಮುರಿದು ಮುಂದತ್ತಿ ಬರುತ್ತಾ ಇದ್ದಾನೆ. ದುಷ್ಟರು ಮೆರೆದಾಡುವ ಸಂದರ್ಭದಲ್ಲಿ ಈ ಸೆರೆಯಲ್ಲಿರುವಂತಹ ಆಶ್ರಮ ಧರ್ಮಗಳು ಎಲ್ಲವೂ ಅಸ್ತವ್ಯಸ್ತಗೊಂಡಿದೆ ತಾಯೇ. ಅಷ್ಟೇ ಅಲ್ಲ, ಇಲ್ಲಿರುವಂತಹ ಸಾಧು ಸಂತರು, ಬ್ರಾಹ್ಮಣರು, ಋಷಿಮುನಿಗಳು, ಹಾಗೆಯೇ ಗೋವುಗಳು, ಸ್ತ್ರೀಯರು ಎಲ್ಲರೂ ದುಷ್ಟ ಭಂಡಾಸುರನ ಭೀತಿಯಿಂದ ಕಂಗೆಟ್ಟು ವಿಲವಿಲನೆ ಒದ್ದಾಡುತ್ತಿದ್ದಾರೆ ತಾಯೇ. ಇವರೆಲ್ಲರೂ ನನ್ನ ಬಂಧು ಬಾಂಧವರಾದ್ದರಿಂದ ಇವರ ಕಷ್ಟವನ್ನು ನಾನು ತಿಳಿಯುವುದಕ್ಕೆ ಅಸಮರ್ಥನಾಗಿ ಸ್ವಲ್ಪ ವಿಳಂಬವಾದುದರಿಂದ ಸನ್ನಿಧಾನಕ್ಕೆ ಬಂದು ನೆನಪಿಸೋಣ ಎಂಬುದಾಗಿ ಭಕ್ತಿಪೂರ್ವಕವಾಗಿ ನೆನಪಿಸಿದ್ದೇನೆ. ಸರ್ವಶಕ್ತರಾದಂತಹ ನಿನಗೆ ಯಾವ ದುಷ್ಟರನ್ನು ಹೇಗೆ ನಿಗ್ರಹಿಸಬೇಕು ಎಂಬುದು ಗೊತ್ತಿಲ್ಲದೇನೂ ಅಲ್ಲ ತಾಯೇ. ಆ ಕಾಲದಲ್ಲಿ ನೆನಪಿಸಿದ್ದೇನೆ. ಯಾವ ವಿಧದಿಂದ ಯಾವ ರೂಪದಿಂದ ಅವರನ್ನು ವಧಿಸಬೇಕು ಎಂಬುದಾಗಿ ನನ್ನ ಚಿತ್ತಕ್ಕೆ ಬಿಟ್ಟದ್ದು ನನಗೆ ಮುಂದೇನಪ್ಪಣೆ ತಾಯೇ.
ನಾರದ, ಸಕಾಲದಲ್ಲೇ ಬಂದು ನುಡಿದಿದ್ದೀಯ.
ಅಮ್ಮ, ಸರಿ.
ಆ ಕುರಿತಾಗಿ ಆಲೋಚಿಸ್ತೇನೆ. ನಿನ್ನ ಕಾರ್ಯವನ್ನು ನೀ ಮಾಡಿ.
ಸುರಮುನಿಯ ನುಡಿ ಕೇಳಿ ಸುರಮುನಿಯ ನುಡಿ ಕೇಳಿ ಭಂಡಾಸುರನ ಮನದೊಳ ನಿರ್ಧರಿಸುತ್ತಲೇ ಘನಶಕ್ತಿ ಸೇನೆಯ ವರಿಸಲ.
ಸುರಮುನಿಪನಾದಂತಹ ನಾರದನಾಡಿದಂತಹ ಮಾತು ಬಲಿಗಂತಹ ಅಗ್ನಿ ಪ್ರಾಕಾರವನ್ನು ಮೀರುತ್ತಾ ಮೀರುತ್ತಾ ಭಂಡಾಸುರ ಬರುತ್ತಾ ಇದ್ದಾನೆ ಅಂತಾದ್ರೆ ಬಂಡನ ವಧೆಗಾಗಿ ಹೋಗಬೇಕಾದದ್ದು ಕರ್ತವ್ಯ.
ಆ ಆ
ನಾನೋರ್ವಳೇ ಹೋಗುವುದಲ್ಲ, ಘನ ಶಕ್ತಿ ಸೇನೆಯ ಅಗತ್ಯವಿದೆ.
ಆ ಹ್ಮ್.
ಎಲ್ಲಿ ಶಕ್ತಿದಾರರು?